ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಂಘ ಮೈಸೂರು ಜಿಲ್ಲಾ ಸಮಿತಿಯ ವತಿಯಿಂದ ಆಯೋಜಿಸಿರುವಂತ ಮೊಟ್ಟ ಮೊದಲ ಬಾರಿಗೆ. ಹಾಗಾಗಿ ಈಗ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಸಂವಿಧಾನ ಪೀಠಿಕೆಯನ್ನ ಓದುವುದರ ಮೂಲಕ
ದಯಮಾಡಿ ಎಲ್ಲ ಕೈನ ಮುಂದೆ ಚಾಚಬೇಕು. ಒನ್ ಮಿನಿಟ್ ಬರೀ, ಎಲ್ಲ ಬಂದ್ಬಿಡಿ, ಫ್ರಂಟಿಗೆ ಬರ್ರಿ. ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡೋದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಭಾರತ್.
ಅವರು
ಅದಕ್ಕೂ ಮೊದಲು ಈಗ ಈಗ ನೆರೆದಿರ್ತಕ್ಕಂಥ ಅತಿಥಿ ಗಣ್ಯರನ್ನ ಸ್ವಾಗತಿಸುತ್ತೇನೆ. ಇಂದಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯ ಹಾಗೆ.
ಜೋರದ ಚಪ್ಪಾಳೆ ಬರ್ಲಿ, ಎನರ್ಜಿ ನೋಡಿ ಚಪ್ಪಾಳೆ ಡಲ್ ಆಗ್ತಾ ಇದೆ, ಬರ್ಲಿ.
ಆಶಾದ್ ಉರ್ ರೆಹಮಾನ್ ಶರೀಫ್ ಸರ್ ಅವರು, ಹಾಗೆ ಪರಮ ಪೂಜ್ಯ ಆಯುಷ್ಮಾನ್ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಅಧ್ಯಕ್ಷರಾಗಿರುವಂತ ಆಯುಷ್ಮಾನ್ ಡಾಕ್ಟರ್ ಡಿ ಚಂದ್ರಶೇಖರ್ ಅವರು, ಹಾಗೆ ಉಪಾಧ್ಯಕ್ಷರಾಗಿರುವಂತ ಮಹದೇವರವರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಆಯುಷ್ಮಾನ್ ರಾಘವೇಂದ್ರರವರು, ಹಾಗೆ ಇನ್ನು ಅನೇಕ ಗಣ್ಯರು, ಕ್ರೀಡಾಕೂಟದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಕೃಷ್ಣರವರು ತಂಡದ ಪರಿಚಯನ ಮಾಡಿಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಹಸ್ತಲಾಘವ ಮಾಡೋದು. ಜೋರಾದ ಚಪ್ಪಾಳೆ. ಹಾಗೆ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರ ಎಸೆದ್ರ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಈಗ ಹಾಗೆ ದಯವಿಟ್ಟು.
ಬಂಧುಗಳೇ, ಭಾರತದ ರಾಷ್ಟ್ರೀಯ ಇತಿಹಾಸದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಕ್ರೀಡೆಯಲ್ಲಿ ಏನಾದರೂ ಮೀಸಲಾತಿ ದೊರಕಿದ್ರೆ ಭಾರತದ ಮತ್ತು ವಿಶ್ವದ ಎಲ್ಲ ಬಹುಮಾನಗಳನ್ನು, ಎಲ್ಲ ಪ್ರಥಮ ಬಹುಮಾನಗಳನ್ನು, ಎಲ್ಲ ದ್ವಿತೀಯ ಬಹುಮಾನಗಳನ್ನು, ಎಲ್ಲ ತೃತೀಯ ಬಹುಮಾನಗಳನ್ನು ಈ ಎರಡೂ ಸಮುದಾಯಗಳೇ ಗೆದ್ದುಕೊಡುವಂತಹ ಸಾಮರ್ಥ್ಯ ಭಾರತದಲ್ಲಿ, ರಾಷ್ಟ್ರದಲ್ಲಿ ದಲಿತ ಮತ್ತು ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಇದೆ. ದುರದೃಷ್ಟವಶಾತ್ ಕ್ರೀಡೆಯಲ್ಲಿ ಮೀಸಲಾತಿ ಇಲ್ಲ. ಕ್ರೀಡೆಯಲ್ಲೂ ಕೂಡ ಮೀಸಲಾತಿಯನ್ನು ಕೇಳುವಂತಹ ಉದ್ದೇಶದಿಂದ ಪ್ರಪ್ರಥಮವಾಗಿ ಮೈಸೂರು ನಗರದಲ್ಲಿ ಪರಿಶಿಷ್ಟ ಕ್ರೀಡೆಯಲ್ಲಿ ಮೀಸಲಾತಿ ಇಲ್ಲ. ಕ್ರೀಡೆಯಲ್ಲೂ ಕೂಡ ಮೀಸಲಾತಿಯನ್ನು ಕೇಳುವಂತಹ ಉದ್ದೇಶದಿಂದ ಪ್ರಪ್ರಥಮವಾಗಿ ಮೈಸೂರು ನಗರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಸ್ ಸಿ ಎಸ್ ಟಿ ನೌಕರರ ಸಂಘ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದೀವಿ. ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರು ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಪರಮ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಎಲ್ಲ ಎಸ್ ಸಿ ಎಸ್ ಟಿ ಸಂಘಟನೆಗಳು ಸೇರಿಕೊಂಡು ಆಯೋಜಿಸ್ತಾ ಇದ್ದೀವಿ. ಇದು ಒಂದು ಮಾದರಿ ಮತ್ತು ಒಂದು ಸಂತೆ ಸಂದೇಶವನ್ನು ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೊಡುವಂತಹ ದೃಷ್ಟಿಯಿಂದ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ದಿವಸ ಏನು ನಮ್ಮ ಎಸ್ ಸಿ ಎಸ್ ಟಿ ಸಂಘದ ವತಿಯಿಂದ ಕ್ರೀಡಾಕೂಟ ಆಯೋಜಿಸಿದ್ದಾರೆ. ಅದು ತುಂಬ ಮಾದರಿಯಾಗಿದೆ ಮತ್ತು ಒಂದು ಸಂದೇಶವನ್ನು ಕಳಿಸ್ಕೊಡ್ತಿದ್ದಾರೆ. ಕ್ರೀಡೆ ಯಾರ್ದು ಸ್ವತ್ತಲ್ಲ, ಎಲ್ಲರಿಗೂ ಅದಕ್ಕೆ ಸಮಾನವಾದ ಅವಕಾಶ ಕೊಡಬೇಕು. ಈ ರೀತಿ ಎಲ್ಲರೂ ಇದರಲ್ಲಿ ಭಾಗವಹಿಸೋದ್ರಿಂದ ಎಲ್ಲರ ಆರೋಗ್ಯನೂ ಚೆನ್ನಾಗುತ್ತೆ. ಮತ್ತು ಮುಖ್ಯವಾಗಿ ನಮ್ಮೆಲ್ಲ ನೌಕರರು ಏನಾಗುತ್ತಾರೆ, ಅವ್ರವ್ರದ್ದೇ ಆದ ಕೆಲಸ ಕಾರ್ಯಗಳಲ್ಲಿ ಜಂಜಾಟದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಈ ದಿವಸ ಅದೆಲ್ಲ ಮರೆತು ಅವ್ರದ್ದು ಮೈಂಡೆಲ್ಲ ಫ್ರೆಶ್ ಆಗಿ ಪುನಃ ಲವಲವಿಕೆಯಿಂದ ನಾಳೆ ಕೆಲಸ ಮಾಡೋದಕ್ಕೆ ಈ ಕ್ರೀಡೆ ತುಂಬ ಅನುಕೂಲ ಆಗುತ್ತೆ. ಆರ ಕಾಯಕವೇ ಕೈಲಾಸ ಹೇಗಿದೆ ಹಾಗೆಯೇ ಆರೋಗ್ಯವೇ ಬಹಳ ಮುಖ್ಯ. ಆದ್ದರಿಂದ ಇವರು ಏನು ಆಯೋಜನೆ ಮಾಡಿದರೆ ಅದು ತುಂಬ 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 ಸಂತೋಷದ ವಿಷಯ. ಇವರಿಗೆ ತುಂಬ ಯಶಸ್ಸು ಹಾಗೂ ಸಿಗಲಿ ಅಂತ ನಾನು ಹಾರೈಕೆ ಮಾಡ್ಕೊಳ್ತೀನಿ.
ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ನೌಕರರ ಸಂಘ ಸಕ್ರಿಯವಾಗಿ ಇಡೀ ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು, ಹಲವಾರು ನ್ಯಾಯಪರವಾದಂತಹ, ಸಂವಿಧಾನ ಪರವಾದಂಥ ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದ್ದು ಎಲ್ಲ ನೌಕರರ ಹಿತವನ್ನು ಕಾದಿದ್ದಾರೆ. ಜೊತೆಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಾಗೂ ಕ್ರೀಡಾ ಮಟ್ಟದಲ್ಲೂ ಸಹ ನಮ್ಮ ಎಲ್ಲ ನೌಕರರಿಗೆ ಸ್ಫೂರ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ, ಜೊತೆಗೆ ಪ್ರತಿಭೆಗಳು ಎಲ್ಲ ಕಡೆಯಲ್ಲೂ ಇವೆ, ಆ ಪ್ರತಿಭೆಯನ್ನು ಹೊರತರಬೇಕು ಅನ್ನೋ ದೃಷ್ಟಿಯಿಂದ ವಿಶೇಷವಾಗಿ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಚಂದ್ರಶೇಖರಯ್ಯನವರ ಒಂದು ಸಾರಥ್ಯದಲ್ಲಿ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸ್ಕೋಬೇಕು. ನಾವು ಭಾರತ ದೇಶದಲ್ಲಿ ನಾವು ಯಾರಿಗೂ ಕಡಿಮೆ ಏನಿಲ್ಲ, ಪ್ರತಿಭೆಗಳು ಗುಡಿಸಲಲ್ಲಿ ಹುಟ್ಟಿದ್ರೂ ಅವು ಅರಮನೆಯಲ್ಲಿ ಅರಳ್ತವೆ ಅಂತಕ್ಕಂತಹ ಭಾವನೆಯಿಂದ ಇವತ್ತು ಒಂದು ಕ್ರೀಡಾ ಸ್ಫೂರ್ತಿದಾಯಕವಾದಂಥ ಒಂದು ಆಟವನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಯಶಸ್ಸು ಕೋರ್ತೇನೆ ನಾನು. ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಬೆಳೀಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಇದು ವಿಸ್ತಾರ ಆಗಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಶುಭಾಶಯ ಕೋರ್ತೇನೆ. ಜೈ ಭೀಮ್.
Nandini, Bharat news T V, Mysuru.